ಇದು ಅರಾಬಿಕಾ ಗಿಡ.
ಇದು ಅರಬಿಕ ಗಿಡ.
ಹಾಂ
ಮೊದಲು ಈ ಸಿಲ್ವರ್ ಸೊಪ್ಪು ಎಲ್ಲ ದರ್ಗ್ ಬಿದ್ದಿರೋದೆಲ್ಲ ತೆಗಿಬೇಕು.
ಹಾಂ
ತೆಗೆದಾದ ನಂತರ ಮೇಲಿಂದ ಕೆಳಗಡೆ ಒಂದ್ಸಲಿ ಕಂಚಿಗುರು ನೋಡ್ಕೋಬೇಕು.
ಹ್ಞೂ ಹಾಂ ಹ್ಞೂ ಹಾಂ
ಕಂಚಿಗುರಿದ್ರೆ ಕಂಚಿಗುರು ತೆಗಿಬೇಕು.
ಹಾಂ ಹ್ಞೂ
ತದನಂತರ ಇದು ಸೋತ್ರಕ್ಕೆ,
ಹಾಂ ಸೋತ್ರಕ್ಕೆ ತೆಗೀರಿ ಅದನ್ನು.
ಇದು ಗೊಡ್ರಕ್ಕೆ ಅಂತ ಗೊಡ್ಡ ಚಿಗುರು.
ಹಾಂ
ಇದರಲ್ಲಿ ಯಾವುದೇ ರೀತಿ ಫಸಲು ಬಿಡಲ್ಲ.
ಹ್ಞೂ ನೂಲ್ರಕ್ಕೆ.
ಇದು ನೂಲು ರೆಕ್ಕೆ, ಇದರಲ್ಲೂ ಫಸಲು ಬಿಡಲ್ಲ.
ಹಾಂ ಹಾಂ ಕಸಿ ತೆಗಿಬೇಕಾದ್ರೆ ಒಂದು ರೌಂಡ್ ಬರ್ಬೇಕು ತಾನೆ?
ಹಾಂ,
ಕಸಿ ತೆಗಿಬೇಕಾದ್ರೆ ಗಿಡದ ಒಂದು ರೌಂಡ್ ಬರಬೇಕು.
ಸರಿ. ಸುತ್ತ
ಕತ್ತಿನ ಸೋತ್ರಕ್ಕೆ, ಸೋತ್ರಕ್ಕೆ ಗೊಡ್ರಕ್ಕೆ.
ಇದೆಲ್ಲ ಸೋತು ರೆಕ್ಕೆಗಳು. ಮತ್ತು ಅದು ಮೊದಲು ಫಸಲು ಬಿಟ್ಟು ಮುಗ್ದಿರೋದು, ಸೋತಿರೋದು.
ಹಾಂ ಸೋತಿರುತ್ತೆ. ಹಾಂ ಹಾಂ ಹ್ಞೂ ಗಿಡ ಸುತ್ತ ಬರಬೇಕು.
ಇದೇ ರೀತಿ ಸುತ್ತೆಲ್ಲ ಪುಡಿ ಚಿಗುರು, ಎಡೆಲೆ ಚಿಗುರು ಎಲ್ಲ ತಕೊಂಡು ಗಿಡದ ಸುತ್ತ ಒಂದು ರೌಂಡ್ ಬರಬೇಕು.
ಹಾಂ ಹಾಂ ಹ್ಞೂ ಸರಿ. ಇದು ಅರಾಬಿಕಾ ಗಿಡ. ಇದಕ್ಕೆ ಫಸ್ಟು ಕಸಿ ಮಾಡ್ಬೇಕಾದ್ರೆ ಏನೇನು ಮಾಡ್ತೀರಿ ಹೇಳಿ?
ಇದು ಫಸ್ಟು ಕಸಿ ಮಾಡಬೇಕಾದ್ರೆ ಮೇಲಿಂದ ಕೆಳಗಡೆ ಕಂಚಿಗುರು ತಗೋಬೇಕು.
ಹಾಂ
ಹಿಂಗೆ ಫಸ್ಟು ಕಂಚಿಗುರು ತೆಗಿಬೇಕು.
ಹೌದು. ಹಾಂ ಆಮೇಲೆ ತಾರಕ್ಕೆ ಅದು.
ಮತ್ತು ಆಮೇಲೆ ಇದು ತಾಯಿ ರೆಕ್ಕೆ, ಇವು ತಾಯಿ ರೆಕ್ಕೆ.
ಹ್ಞೂ ಅದರಲ್ಲಿ ಹಾಂ
ಇದರಲ್ಲಿ ಅರ್ಧ ಅಡಿ ಒಳಗಡೆ ಇರೋಂಥದ್ದನ್ನು ತೆಗಿಬೇಕು.
ಹಾಂ ಹಾಂ
ಯಾಕೆ ಅಂತಂದರೆ ಇವು ಅಡ್ಡದಿಡ್ಡಿ ಹೋಗಿರ್ತವೆ. ಒಂದು ಗಿಡದ್ದು ಒಳಗಡೆ ಇದ್ದರೆ ಇಲ್ಲಿ ಗೂಡು ಕಟ್ಟಿದಂಗೆ ಆಗುತ್ತೆ, ಗಿಡಕ್ಕೆ ಗಾಳಿ ಆಡಲ್ಲ.
ಹಾಂ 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 ಹಾಂ
ಆ ಗಾಳಿ ಆಡಬೇಕಂತಂದರೆ ಇವು ಅರ್ಧ ಅಡಿ ಈ ಒಳಗಡೆ ಇರೋದನ್ನು ಇದನ್ನು ತೆಗಿಬೇಕು.
ಹಾಂ ಹಾಂ ಕತ್ತಿ ಹೊರಗೆ ಬರ್ಬೇಕಾ ಒಳಗೆ ಬರ್ಬೇಕಾ?
ಹೊರಗೆ ಬರಬೇಕು.
ಕತ್ತಿ ಎಳೀರಿ ನೋಡೋಣ, ಹಿಂಗೆ ತೆಗೀರಿ.
ಹಿಂಗೆ ಹಿಂಗೆ ಹೊರಗಡೆನೆ ಬಂದರೆ ಈ ಕತ್ತಿ ಮೂತಿನ ಕೆಳಗೆ ಮಾಡಿ ಈ ರೀತಿ ಹೊರಗಡೆ ಹಿಂಗೆ ಎಳಿಬೇಕು.
ಹಾಂ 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 ಹಾಂ
ಯಾಕೆ ಅಂತಂದರೆ ಇಲ್ಲಿ ಬಂದಂಥ ಚಿಗುರು ಮತ್ತೆ ನೇರವಾಗಿ ಈ ಕಡೆನೇ ಹೊರಗಡೆನೇ ಬರಬೇಕು ಚಿಗುರು.
ಹಾಂ ಹಾಂ ಹೌದು.
ಮತ್ತು ನಾವು ಕತ್ತಿ ಈ ರೀತಿ ಮಾಡಿ ಹಿಡಿದು ಎಳೆದ್ರೆ ಈ ಬಂದಂಥ ಚಿಗುರು ಗಂಡು ರೆಕ್ಕೆ ಅಂತ ಅಂತಾರೆ.
ಹ್ಞೂ ಹ್ಞೂ
ಆ ಗಂಡು ರೆಕ್ಕೆಯಾಗಿ ಮೇಲ್ಗಡೆ ಹೋಗುತ್ತೆ.
ಹಾಂ ಇದರಲ್ಲಿ ಸೋತ್ರಕ್ಕೆ ಅದು.
ಅದಕ್ಕೆ ಇದರಲ್ಲಿ ಸೋತ್ ರೆಕ್ಕೆಗಳು
ಹ್ಞೂ ಹ್ಞೂ
ಫಸಲಾಗದೇ ಇರೋಂಥ ರೆಕ್ಕೆಗಳು ಇವು.
ಹಾಂ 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 ಇದರಲ್ಲಿ ಸೋತ್ರಕ್ಕೆ.
ಇದರಲ್ಲಿ ಯಾವುದೇ ಇದಿರಲ್ಲ, ಫಸಲು ಬಿಡಲ್ಲ ಸೋತ್ ರೆಕ್ಕೆ.
ನೂಲು ರೆಕ್ಕೆ ತೋರಿಸಿ, ನೂಲು ರೆಕ್ಕೆ.
ಇವೆಲ್ಲ ನೂಲು ರೆಕ್ಕೆಗಳು.
ಹೌದಲ್ವಾ?
ಹ್ಞೂ
ಇದರಲ್ಲಿ ಹಾಂ ಇದು ನೋಡಿ, ಇದು ನೂಲು ರೆಕ್ಕೆ.
ಹ್ಞೂ ಹ್ಞೂ
ಹೌದಲ್ವಾ? ಇದು ನೂಲು ರೆಕ್ಕೆ. ಇದರಲ್ಲಿ ಯಾವುದೇ ಥರದ ಫಸಲು ಬರೋದಿಲ್ಲ.
ಬರಲ್ಲ.
ಹೌದಲ್ವಾ?
ಹ್ಞೂ.
ಸರಿ, ಓಕೆ, ಸರಿ.